ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಅಗತ್ಯವಿರುವುದೆಲ್ಲವೂ ನಿನಗೆ ಸಿಗುತ್ತದೆ. ಪವಾಡಗಳಾಗುತ್ತವೆ ಎನ್ನುವ ನಂಬಿಕೆಯನ್ನು ನೀನು ಬಿಡಬೇಡ. ನಂಬು, ಎಲ್ಲ ಸರಿಯಾಗುತ್ತದೆ. ದಾರಿಗಳು ಹಲವಾರು, ಉತ್ತಮವಾದ ದಾರಿಯಾವುದೆಂದು ನಿನಗೆ ಅರ್ಥವಾಗುತ್ತದೆ. ನಿನ್ನ ದೇಹದಲ್ಲಿರುವ ಶಕ್ತಿ ನಿನ್ನ ಮನಸ್ಸಿಗೆ ಶಕ್ತಿ ನೀಡುತ್ತದೆ ಎಂದು ನೀನು ಅಂದುಕೊಂಡರೆ ಪುನಃ ಯೋಚಿಸು. ನಿನ್ನ ಮನಸ್ಸಿನಲ್ಲಿರುವ ಶಕ್ತಿ ನಿನ್ನ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ನಂಬಿಕೆಯನ್ನು ಬಿಡಬೇಡ. ಜೀವನದ ಬಳಿ ನಿನ್ನ ಉತ್ಸಾಹವನ್ನು ಬಿಡಬೇಡ. ಒಂದು ಪ್ರಮುಖ ಕಾರಣದಿಂದ ಒಂದು ದೈವ ಕಾರ್ಯವಾಗಿ ನಿನಗೆ ಸಿಕ್ಕಿರುವುದೇ ಈ ಜೀವನ. ನಿನ್ನ ಜೀವನದಲ್ಲಿ ಒಂದು ಗುರುವಿನ ಸ್ಥಾನವನ್ನು ನಾನು ಪಡೆದು, ನಿನ್ನ ಪ್ರೀತಿ ಮತ್ತು ನಿನ್ನ ಭಕ್ತಿಯನ್ನು ಪಡೆದು, ನಿನ್ನ ತಂದೆ ತಾಯಿಯಾಗಿ ನಾನು ನಿನ್ನ ಬಳಿ ಬಂದಿರುವೆನು. ನಿನಗೆಂದಿರುವ ಆಶೀರ್ವಾದಗಳನ್ನು ಸ್ವೀಕರಿಸಲು ಸಿದ್ಧವಾಗಿರು. ಒಳ್ಳೆಯದೇ ಆಗುತ್ತದೆ ಎಂದು ದೃಢವಾಗಿ ನಂಬು. ಅದೇ ಸಿದ್ಧತೆ. ಮಲಗುವಾಗಲೂ ಚಿಂತೆಯೊಡನೆ ಮಲಗಬೇಡ. ಎಲ್ಲವನ್ನೂ ನನ್ನ ಪಾದಕ್ಕೆ ಒಪ್ಪಿಸಿ ನೀನು ನೆಮ್ಮದಿಯಾಗಿರು. ಮಲಗುವ ಮುನ್ನ ನಾನು ಸಾಯಿಯ ಮಗು, ನಾನು ಸಾಯಿ ಶಕ್ತಿಶಾಲಿ, ನನ್ನಿಂದ ಎಲ್ಲ ಸಾಧ್ಯ ಎಂದು ಹೇಳಿ ಮಲಗು. ಇಂದು ಪವಾಡವಾಗುತ್ತದೆ ಎಂದು ನಂಬಿ ನಿನ್ನ ಪ್ರತಿದಿನವನ್ನು ಪ್ರಾರಂಭಿಸು. ಖಂಡಿತವಾಗಿಯೂ ಪವಾಡಗಳಾಗುತ್ತವೆ. ನನ್ನ ಮಗುವೇ, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.